ನಮಸ್ಕಾರ. ಇದು ಉರ್ದು ಕವಿ ಮಿರ್ಜಾ ಗಾಲಿಬ್ ಅವರ ಚಿತ್ರ. ಸಿದ್ದಯ್ಯ ಪುರಾಣಿಕರು ಬರೆದಂತಹ ಒಂದು ಲೇಖನ, ಬರೆದ ಕೃತಿ ಅದು ರಾಷ್ಟ್ರೋತ್ಥಾನ ಸಾಹಿತ್ಯ ಪ್ರಕಟಣಾ ಮಾಲಿಕೆ. ಅದನ್ನು ಆಧರಿಸಿ FT Hadimani ಅವರು ಬರೆದಂತಹ ಒಂದು ಲೇಖನವನ್ನು ನಾನು ಈಗ ಓದ್ತಾ ಇದ್ದೀನಿ. ಇಲ್ಲಿ ಇವರ ಬಗ್ಗೆ ತುಂಬ ಮಾಹಿತಿ ನನಗೆ ಸಿಕ್ಕಿದ್ರಿಂದ ಮತ್ತು ಮಿರ್ಜಾ ಗಾಲಿಬ್ ಅನ್ನೋ ಹೆಸರೇ ತುಂಬ ಫೇಮಸ್ ಆದದ್ರಿಂದ. 1797 ಮಿರ್ಜಾ ಗಾಲಿಬ್ ಓರ್ವ ಮಹಾಕವಿ ಅಂತ ಬರೀತಾರೆ. 1797 ಡಿಸೆಂಬರ್ 27ರಂದು ಆಗ್ರಾದಲ್ಲಿ ಜನಿಸಿ 1869ರ ಫೆಬ್ರವರಿ 15ರಂದು ದಿಲ್ಲಿಯಲ್ಲಿ ಕೊನೆಯ ಉಸಿರೆಳೆದ ಮಿರ್ಜಾ ಗಾಲಿಬರು ಬದುಕಿದುದು ಭಾರತದ ಸಂಕಷ್ಟಮಯ ಸಂಕ್ರಮಣ ಕಾಲದಲ್ಲಿ. ಭಾರತದಲ್ಲಿ ಸ್ವಾತಂತ್ರ್ಯ ಯುಗ ಮುಗಿದು ಪಾರತಂತ್ರ್ಯ ಯುಗ ಪ್ರಾರಂಭವಾದ ಕಾಲವೂ ಅದು ಆಗಿದ್ದಿತು. ಜಗತ್ತಿನಲ್ಲಿ ಕೃಷಿ ಯುಗ ಮುಗಿದು ಉದ್ಯಮ ಯುಗ, ಯಂತ್ರಯುಗ, ವಿಜ್ಞಾನ ಯುಗ ಪ್ರಾರಂಭವಾದ ಕಾಲವೂ ಆಗಿದ್ದಿತು. ಭಾರತೀಯನಾಗಿ ಪಾರತಂತ್ರ್ಯದ ಯಾತನೆಗಳನ್ನು ಅನುಭವಿಸಿದ ಗಾಲಿಬನೇ ವಿಶ್ವಮಾನವನಾಗಿ ವಿಜ್ಞಾನ ಯುಗವನ್ನು ಸ್ವಾಗತಿಸಿದ್ದು ಅವನ ಮುಂಗಾಣಿಕೆಯ ಕುರುಹು. ಇದು ಅವನಲ್ಲಿ ಇದ್ದಿತೆಂದೇ ಈ ವಿಷಮ ಪರಿಸ್ಥಿತಿಯಲ್ಲಿಯೂ ಅವನು ಭಾರತೀಯ ಸಾಹಿತ್ಯದ ಮರುಹುಟ್ಟಿನ ಮೊದಲಿಗರಲ್ಲಿ ಒಬ್ಬನಾಗಿ ಮೆರೆದನು. ಗಾಲಿಬ್ ಮೂಲತಃ ತೂರಾನ್ ದೇಶದ ಆಫ್ರಾಸಿಯಾಬನ ವಂಶದವನಾದರೂ ಅವನ ತಾತ ಈ ದೇಶಕ್ಕೆ ಬಂದುದು ಜೀವನೋಪಾಯಕ್ಕಾಗಿ. ಅವನು ದಿಲ್ಲಿಗೆ ಬಂದು ಎರಡನೆಯ ಶಹ್ ಅಲಂ ಅವರ ಸೈನ್ಯದಲ್ಲಿ ದೊಡ್ಡ ಅಧಿಕಾರಿಯಾಗಿ ಸೇರಿದ. ಅವರ ಮಗ ಗಾಲಿಬರ ತಂದೆ ಮಿರ್ಜಾ ಅಬ್ದುಲ್ಲಾ ಬೇಗ್ ಖಾನ್ ಅವರು ಮೊದಲು ಔದ್ ಸಂಸ್ಥಾನದ ನವಾಬರಲ್ಲಿಯೂ ಆಮೇಲೆ ಹೈದರಾಬಾದಿನ ನಿಜಾಮರಲ್ಲಿಯೂ ಸೇವೆ ಸಲ್ಲಿಸಿ ಕೊನೆಗೆ ಆಲ್ವಾರ್ ಸಂಸ್ಥಾನಿಕನ ಸೇವೆ ಕೈಗೊಂಡರು. ಆ ಸಂಸ್ಥಾನದ ಅವಿಧೇಯ ಸಾಮಂತನೊಬ್ಬನನ್ನು ಬಗ್ಗು ಬಡಿಯಲು ಆಜ್ಞೆಯಾದುದರಿಂದ ಮಿರ್ಜಾ ಅಬ್ದುಲ್ಲಾ ಬೇಗ್ ಖಾನರು ಆ ಸಾಮಂತನ ಕೋಟೆಯ ಮೇಲೆ ಲಗ್ಗೆ ಇಟ್ಟರು. ಅದರಲ್ಲಿಯೇ ಅವರು 1802ರಲ್ಲಿ ಮಡಿದು ಹೋದರು. ಆಗ ಮಿರ್ಜಾ ಗಾಲಿಬ್ ಇನ್ನೂ 5 ವರ್ಷಗಳ ಬಾಲಕ. ತಂದೆಯು ತೀರಿದ ಮೇಲೆ ತಮ್ಮ ಚಿಕ್ಕಪ್ಪ ನಸರುಲ್ಲಾ ಬೇಗ್ ಖಾನರ ಪಾಲನೆಯಲ್ಲಿ ಬೆಳೆದ ಬಾಲಕ ಗಾಲಿಬ್ ಅವನು 9 ವರ್ಷದವನಿದ್ದಾಗ ಆ ಕಕ್ಕನು ಆನೆಯಿಂದ ಬಿದ್ದು ಅಸು ನೀಗಿದ. ಅಂದರೆ ಚಿಕ್ಕಪ್ಪನು ಸತ್ತು ಹೋದ. ಕಕ್ಕ ಅಂದರೆ ಚಿಕ್ಕಪ್ಪ ಅಂತ ಅರ್ಥ. ಮೊದಲೇ ಉರ್ದು ಪದಗಳು. ಮಿರ್ಜಾ ಅಬ್ದುಲ್ಲಾ ಬೇಗ್ ಖಾನರ ಹೆಂಡತಿ ಆಗ್ರಾ ನಗರದ ಗೌರವಾನ್ವಿತ ಪೌರನೂ ಸೈನ್ಯಾಧಿಕಾರಿಯೂ ಆಗಿದ್ದ ಖ್ವಾಜಾ ಗುಲಾಂ ಹುಸೇನ್ ಖಾನರ ಮಗಳು. ಈಗ ಅವರು ಮಿರ್ಜಾ ಗಾಲಿಬನ ಪಾಲನೆ ಪೋಷಣೆಗೆ ಮುಂದಾದರು. ಗಾಲಿಬ್ ಆಗ್ರಾ ನಿವಾಸಿಯಾದ.
ಗಾಲಿಬನ ದಿನಗಳು ಆದಷ್ಟು ಸುಖಮಯವಾಗುವಂತೆ, ಅವನು ಆದಷ್ಟು ಕಲಿತು ಜಾಣನಾಗುವಂತೆ ಅವನ ಈ ಕರುಳಿನ ಅಜ್ಜ ಎಚ್ಚರಿಕೆ, ಆಸ್ಥೆ, ಮಮತೆಗಳೊಡನೆ ಅವನನ್ನು ಬೆಳೆಸಿದ. ಅವನ ಜೀವನದ ಈ ಅವಧಿಯೇ ಅವನ ವಸಂತ ಕಾಲವೆಂದು ಹೇಳಬಹುದು. ಅವನಿಗೆ ಆಗ ಆಗ್ರಾದ ಪ್ರಸಿದ್ಧ ವಿದ್ವಾಂಸರು ಎನಿಸಿದ್ದ ಶೇಖ್ ಮಅಜಮ್ ಅವರಲ್ಲಿ ವಿದ್ಯಾಭ್ಯಾಸವಾಯಿತೆಂದು, ಅವನು 14 ವರ್ಷದವನಾದಾಗ ಅವನಿಗೆ 2 ವರ್ಷಗಳವರೆಗೆ ಮುಲ್ಲಾ, ಟೀಚರ್ ಅಂತ ಅರ್ಥ, ಅವ್ರಿಗೆ ಶಿಕ್ಷಕ ಅಂತೀವಲ್ಲ, ಅಬ್ದುಲ್ ಸಮದ್ ಎಂಬ ಪ್ರಖ್ಯಾತ ಫಾರಸಿ ಅರಬ್ಬಿ ಪಂಡಿತರಿಂದ ಈ ಭಾಷೆಗಳಲ್ಲಿ, ವಿಶೇಷವಾಗಿ ಪಾರಸಿ ಭಾಷೆಯಲ್ಲಿ ಪರಿಣತಿ ದೊರೆಯಿತೆಂದು ಹೇಳುತ್ತಾರೆ. ಈ ಕಾಲದಲ್ಲಿ ಅವನು ಏನನ್ನೂ ಕಲಿಯಲಿಲ್ಲ. ತಾನೇ ಹೆಮ್ಮೆಯಿಂದ ಹೇಳಿಕೊಂಡಿದ್ದ ತನ್ನ 100 ತಲೆಮಾರುಗಳ ಸೈನಿಕ ವೃತ್ತಿಯನ್ನೂ ಕಲಿಯಲಿಲ್ಲ. ಭಾವಿ ಜೀವನಕ್ಕಾಗಿ ಯಾವ ಸಿದ್ಧತೆಯನ್ನೂ ಮಾಡಿಕೊಳ್ಳಲಿಲ್ಲ. ಬರಿಯ ವೈಭವ ವಿಲಾಸ ಪ್ರಿಯನಾಗಿ ಕಾಲ ಕಳೆದನೆಂದು ಹೇಳುವವರು ಇದ್ದಾರೆ. ಸ್ಫುರದ್ರೂಪಿಯೂ ದೊಡ್ಡವರ ಮೊಮ್ಮಗನೂ ದುಡ್ಡಿನ ಕೊರತೆ ಇಲ್ಲದವನೂ ಆಗಿದ್ದ ಅವನು ಆಗ ಸೊಗಸುಗಾರಿಕೆಯಲ್ಲಿ ಕಾಲ ಕಳೆದಿದ್ದರೂ ಆಶ್ಚರ್ಯವಿಲ್ಲ. ಆದರೆ ಈ ಬಣ್ಣದ ಬದುಕು ಇತ್ತಾದರೂ ಎಷ್ಟು ದಿನ ಅವನ ಪಾಲಿಗೆ? 1810ರವರೆಗೆ, ಎಂದರೆ ಅವನಿಗೆ 13 ವರ್ಷಗಳು ತುಂಬುವವರೆಗೆ. ಆಗ ಏನಾಯಿತು? ನಗೆಗಾರ ಗಾಲಿಬರ ಮಾತಿನಲ್ಲಿಯೇ ಹೇಳುವುದಾದರೆ ಅವರಿಗೆ ಅಂದು ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಯಿತು. ಎಂದರೆ ಅವರ ಮದುವೆಯಾಯಿತು. ತಮಾಷೆ ಹೇಳ್ತಾ ಇದ್ದಾರೆ ಅವರೇ ಹೇಳ್ಕೊಂಡಿರೋದು. ಯಾರೊಡನೆ? ಲೋಹಾರು ಪ್ರಾಂತ್ಯದ ನವಾಬ ಫಕ್ರುದ್ದೌಲಾನ ತಮ್ಮ ನವಾಬ ಇಲಾಹಿ ಬಕ್ಷ್ ಖಾನನ ಮಗಳು ಉಮ್ರಾನ್ ಬೇಗಮಳೊಡನೆ. ಅಚ್ಚೆಯಿಂದ ಬೆಳೆಸಿದ್ದ ಮೊಮ್ಮಗನಿಗೆ ಇಚ್ಛೆ ಬಂದಾಗ ಮದುವೆ ಮಾಡಿಬಿಟ್ಟನು ಅಜ್ಜ. ತೀರಿತವನ ಕಜ್ಜ. ಕಜ್ಜ ಅಂದರೆ ಕೆಲಸ ಅಂತ ತದ್ಭವ ಅದು. ಮೊಮ್ಮಗ ಮುಂದೆ ಗೃಹಸ್ಥನಾಗಿ ಬದುಕುವ ಬಗೆ ಯಾರು ಯೋಚಿಸಬೇಕು ಇದನ್ನು? ಅಜ್ಜ ನವಾಬ, ಮಾವ ನವಾಬ, ಮಾವನ ಅಣ್ಣ ನವಾಬ, ಗಾಲಿಬನು ಬರಿಗೈ ನವಾಬ. 25 ವರ್ಷಗಳಾಗುವವರೆಗೆ ಚಿಕ್ಕಪ್ಪ ನವಾಬ್ ಅಹ್ಮದ್ ಬಕ್ಷ್ ಖಾನರ ಆಶ್ರಯ ದೊರೆಯಿತು. ಅಲ್ಲದೆ ಲಾರ್ಡ್ ಲೇಕ್ ಮಂಜೂರು ಮಾಡಿದ್ದ 10,000 ರೂಪಾಯಿಗಳ ವಾರ್ಷಿಕ ವೇತನದಲ್ಲಿ ಗಾಲಿಬರ ಮನೆತನಕ್ಕೆ 100ರಲ್ಲೊಂದು ಭಾಗ ಬರುತ್ತಿತ್ತು. ವೈಯಕ್ತಿಕವಾಗಿ ಗಾಲಿಬರಿಗೆ ವರ್ಷಕ್ಕೆ 750 ರೂಪಾಯಿಗಳು ದೊರೆಯುತ್ತಿದ್ದವು. 25 ವರ್ಷಗಳವರೆಗೆ ಹೇಗೋ ಸಾಗಿತು ಜೀವನ ರಥ. ಆಮೇಲೆ ಪ್ರಾರಂಭವಾಯಿತು ಮುಳ್ಳು ತುಂಬಿದ ಪಥ. ನವಾಬ ಅಹಮದ್ ಬಕ್ಷ್ ತನ್ನ ಆಸ್ತಿಯನ್ನೆಲ್ಲ ಮಕ್ಕಳಿಗೆ ಹಂಚಿಬಿಟ್ಟ. ಗಾಲಿಬರಿಗೆ ಸಲ್ಲುತ್ತಿದ್ದ ಪಾಲನ್ನು ಹಿರಿಯ ಮಗನಿಗೆ ಕೊಟ್ಟ.
ಈ ಹಿರಿಯ ಮಗ ಕೆಲ ಕಾಲ ಗಾಲಿಬನಿಗೂ ಕೊಂಚ ಪಾಲು ಕೊಟ್ಟ. ಆಮೇಲೆ ಹಠಾತ್ತನೆ ಅದನ್ನೂ ನಿಲ್ಲಿಸಿಬಿಟ್ಟ. ಗಾಲಿಬರಾಗ ನಿರಾಧಾರರಾದರು. ಈ ಅಕ್ರಮದ ವಿರುದ್ಧ ಬ್ರಿಟಿಷ್ ಸರ್ಕಾರಕ್ಕೆ ಬರೆದುಕೊಂಡರು. ಏನೂ ಉಪಯೋಗವಾಗಲಿಲ್ಲ. ಇವರ ಬಗ್ಗೆ ಕನಿಕರಿಸಿ, ಇವರ ಹಿರಿಮೆಯನ್ನು ಗುರುತಿಸಿ ಅವಧ, ಈಗ ಅಯೋಧ್ಯೆ ಅಂತ ಕರಿತೀವಲ್ಲ, ಅದನ್ನು ಅವಧ ಅಂತ ಕರೀತಾರೆ. ಅವಧಿ ಭಾಷೆಯಲ್ಲಿಯೇ ಇವರು ತುಳಸಿದಾಸರು ರಾಮಾಯಣ ಬರೆದಿದ್ದು ಅಂತ. ಆಗ ಅವಧಿ ಭಾಷೆ ಅಂತಿದ್ರು, ಅವಧ ಅಂತಿದ್ರು. ಆಗ ಆಮೇಲೆ ವಾಲ್ಮೀಕಿ ಹೇಳಿದ ಅಯೋಧ್ಯೆಯ ಹೆಸರು ಚಾಲ್ತಿಗೆ ಬಂತು. ಆ್ಯಕ್ಚುಲಾಗಿ ಫಯಾಸ್ ನಗರ ಅಂತಲೇ ಏನೋ ಇತ್ತು, ಬೋರ್ಡು ನೋಡಿದ್ವಿ ನಾವು ರೈಲಲ್ಲಿ ಹೋಗುವಾಗ, ಅದನ್ನೆಲ್ಲ ಬದಲಾಯಿಸಿದ್ರು. ಆಮೇಲೆ ಅವಧದ ನವಾಬ ವಾಜಿದ್ ಅಲಿ ಶಾಹರು ಇವರಿಗೆ 500 ರೂಪಾಯಿಗಳ ವರ್ಷಾಸನ ನೀಡಿದರು. ವರ್ಷಾಸನ ಅಂದರೆ ವರ್ಷಕ್ಕೊಂದ್ಸಲ 500 ರೂಪಾಯಿ ಅಂತ. ಆಗಿನ ಕಾಲದ 500 ರೂಪಾಯಿ ಎಷ್ಟು, 18, 19ನೇ ಶತಮಾನದ. 2 ವರ್ಷಗಳು ಉರುಳುತ್ತಲೇ ಅವಧ ಈಸ್ಟ್ ಇಂಡಿಯಾ ಕಂಪನಿಯ ವಶವಾಗಿ ಅದು ನಿಂತು ಹೋಯಿತು. ರಾಮಪುರದ ದರಬಾರಕ್ಕೆ ಭೇಟಿ ಕೊಟ್ಟುದರ ಫಲವಾಗಿ ಗಾಲಿಬರು 100 ರೂಪಾಯಿಗಳ ವೇತನ ಪಡೆದರು. ಮೊಘಲ್ ಸಾಮ್ರಾಟ ಎರಡನೆಯ ಬಹಾದೂರ್ ಶಾಹರು ತಿಂಗಳಿಗೆ 50 ರೂಪಾಯಿ ಮಂಜೂರು ಮಾಡಿದರು. ಈ ಸಣ್ಣ ಸಣ್ಣ ಆದಾಯಗಳಿಂದ ದಿಲ್ಲಿಯಲ್ಲಿ, ಸಾಮ್ರಾಜ್ಯ ವೈಭವದ ದಿಲ್ಲಿಯಲ್ಲಿ ಈ ಸೊಬಗಿನ ಸೊಗಸಿನ ಸವಿಗಾರ ಬದುಕುವುದು ಹೇಗೆ? ಪಿಂಚಣಿಯ ಪುನರಾರಂಭಕ್ಕಾಗಿ ಎಷ್ಟೇ ಪ್ರಯತ್ನಿಸಿದರೂ ಸಫಲತೆ ದೊರಕಲಿಲ್ಲ. ಕ್ಲೇಶಮಯ ಜೀವನ ತಪ್ಪಲಿಲ್ಲ. ಇಲ್ಲಿಗೂ ಮುಗಿಯಲಿಲ್ಲ ಅವರ ಅಗ್ನಿ ಪರೀಕ್ಷೆ. ಸತಿ ಸಾಧ್ವಿ, ಆದರೆ ಇವರ ಕುಡಿತವನ್ನು ಒಪ್ಪದ ಧರ್ಮಪರಾಯಣೆ. ಪತಿಗಾಗಿ ಬೇರೆ ಪಾತ್ರೆಗಳಲ್ಲಿ ಅಡುಗೆ ಮಾಡಿ ತನಗೆ ಬೇರೆ ಪಾತ್ರೆಗಳಲ್ಲಿ ಅಡುಗೆ ಮಾಡಿಕೊಳ್ಳುತ್ತಲಿದ್ದ. ಪತಿಗಾಗಿ ಪ್ರತ್ಯೇಕವಾಗಿ ಇರಿಸಿದ್ದ ಪಾತ್ರೆಗಳಲ್ಲಿ ಬೇಯಿಸುವುದನ್ನು ಒಮ್ಮೆಯೂ ಉಣ್ಣದಿದ್ದ ಛಲವಂತೆ. ಆದರೂ ಅದನ್ನು ನಗುನಗುತ್ತಲೇ ಸಹಿಸಿದ ಗಾಲಿಬರಿಗೆ ಸಂತಾನ ಸುಖವಾದರೂ ಸಿಕ್ಕಿತೇ? ಅದೂ ಇಲ್ಲ. ಅವರ 7 ಜನ ಗಂಡು ಮಕ್ಕಳು ಚಿಕ್ಕವರಿರುವಾಗಲೇ ಮೃತ್ಯುವಿನ ಬಾಯಿಗೆ ತುತ್ತಾದರು. ಪಾಪ ಪಾಪ, 7 ಜನ ಮಕ್ಕಳು. ಆಗ ಅವರು ತಮ್ಮ ಪತ್ನಿಯ ತಂಗಿಯ ಮಗ ಜೈನೂರ್ ಅಬಿದೀನ್ ಖಾನ್ ಆರಿಫ್ನನ್ನು ಸಾಕು ಮಗನನ್ನಾಗಿ ಮಾಡಿಕೊಂಡರು. ಅವನೂ ನಡುಹರೆಯದಲ್ಲಿಯೇ ಸಾವನ್ನಪ್ಪಿದ. ಗಾಲಿಬರಿಗೆ ಈ ಸಾಕು ಮಗನ ಮೇಲೆ ಅತಿಶಯವಾದ ಪ್ರೀತಿ. ಆರಿಫ್ನ ಸಾವು ಅವರಿಗೆ ಅಸಹನೀಯ ಆಘಾತವಾಯಿತು. ಶೋಕ ಗೀತೆ ಹೊರಹೊಮ್ಮಿತು ಹೃದಯದ ಆಳದಿಂದ. ಅವರು ಒಂದು ಪದ್ಯ ಕೊಡ್ತಾ ಇದ್ದಾರೆ ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿದೆ. ಕಾಯಬೇಕಿತ್ತು ನನ್ನ ದಾರಿ, ನೀನಿನ್ನೂ ಕೆಲವು ದಿವಸ, ಏಕೆ ಒಬ್ಬನೇ ಹೋದೆ, ಇರು ಒಬ್ಬನೇ ಕೆಲವು ದಿವಸ, ನಿನ್ನೆ ತಾನೇ ಬಂದೆ, ಹಿಂದೆ ಹೋಗುವೆನೆನ್ನುತ್ತಿರುವೆ. ಕೆ.ಎಸ್. ನರಸಿಂಹಸ್ವಾಮಿ ನೆನಪಾಗ್ಬಿಡ್ತು ನನಗೆ ಅವರ ತೆರೆದ ಬಾಗಿಲು. ನಿನ್ನೆ ತಾನೇ ಬಂದೆ, ಹಿಂದೆ ಹೋಗುವೆನೆನ್ನುತ್ತಿರುವೆ, ಒಪ್ಪಿದೆ, ಚೆನ್ನಾಗಿಲ್ಲ ಇಂದಿಗಿಂತ ಬೇರೆ ದಿವಸ. ಹಳೆಯ ಗಗನವೇ, ಎಳೆಯನಿದ್ದ ಆರಿಫನಿನ್ನೂ ನಿನ್ನದೇನು ಹೋಗುತ್ತಿತ್ತು, ಬದುಕಿದರೆ ಅವನು ಇನ್ನೂ ಕೆಲವು ದಿವಸ. ಏಕೆ ಬದುಕೆ ಗಾಲಿಬ್ ಎನ್ನುವವರು ಎಲ್ಲ ಅಜ್ಞರು, ತಿಳಿದವರು. ಅಜ್ಞರು ಅಂದರೆ ಅಜ್ಞಾನಿ, ಅಜ್ಞ.
ಸೊ ಜ್ಞಾನಿ ಅಜ್ಞಾನಿ ವಿರುದ್ಧ ಪದ, ಗೊತ್ತಿಲ್ಲದೆ ಇರೋರು. ಭಾಗ್ಯದಲ್ಲಿ ಬರದಿಹುದು ಸಾಯಲಿಕ್ಕೆ ಬೇರೊಂದು ದಿವಸ. ನೀನು ಯಾಕೆ ಬದುಕಿದೆಯಾ ಆದರೆ ನನ್ನ ಸಾವು ಇನ್ನೂ ಬಂದಿಲ್ಲ, ಇನ್ನೊಂದು ದಿವಸ ಇದೆ ನನ್ನ ಭಾಗ್ಯ ಅಂತ ಅನ್ನೋ ಥರ ಇದೆ ಅದು. ಅನುವಾದ ಅಲ್ವಾ, ಅದರಿಂದ ಸಿದ್ಧಪ್ರಾಣಿಕರು ಮಾಡ್ತಿರೋದು ಇದು ಅನುವಾದ. ಆರಿಫ್ ಸಾಯುವ ಮುನ್ನ 2 ಗಂಡು ಮಕ್ಕಳ ತಂದೆಯಾಗಿದ್ದ. ಆ ಇಬ್ಬರ ಮೇಲೆ ಗಾಲಿಬರ ವಾತ್ಸಲ್ಯ ಕೇಂದ್ರೀಕೃತವಾಯಿತು, ಸಾಕುಮಗನ ಮಕ್ಕಳು. ಆಮೇಲೆ ಅಷ್ಟು ಹೊತ್ತಿಗೆ ಡಮ್ನಿ ಎಂಬ ಪ್ರೇಯಸಿಯನ್ನು, 7 ಜನ ಗಂಡು ಮಕ್ಕಳನ್ನು, ಆರಿಫನನ್ನು, ಅನೇಕ ಸಹೃದಯ ಸ್ನೇಹಿತರನ್ನು ಕಳೆದುಕೊಂಡಿದ್ದ ಗಾಲಿಬರು ಎಷ್ಟು ವಾತ್ಸಲ್ಯ ವಿರಹಿಯಾಗಿದ್ದರೆಂದರೆ ಈ ಮೊಮ್ಮಕ್ಕಳು ಮಾಡುತ್ತಿದ್ದ ಅತಿಯಾದ ತುಂಟತನವನ್ನು, ನೀಡುತ್ತಿದ್ದ ಸಹಿಸಲಸಾಧ್ಯವಾದ ಕೀಟಲೆ ಕೋಟಲೆಗಳನ್ನು ತಾಳಿಕೊಂಡೇ ಬಾಳಿದವರು. ಇಲ್ಲಿಗೂ ಮುಗಿಯುವುದಿಲ್ಲ ಅವರ ಬಾಳಿನ ಗೋಳು, ಅವರ ಬಾಳೆ ಗೋಳು. ಸುರೆ ಸೇವಿಸುವ, ಸುರೆ ಅಂದರೆ ಹೆಂಡ ಅಂತ, ಚಟ ಅವರನ್ನು ಸಾಲಗಾರರನ್ನಾಗಿ ಮಾಡಿದುದಲ್ಲದೆ ಅವರನ್ನು ನ್ಯಾಯಾಲಯಕ್ಕೂ ಎಳೆಯಿತು. ಒಬ್ಬ ಸಾಲಗಾರ ಇವರನ್ನು ಮುಫ್ತಿ ಸದರುದ್ದೀನ್ ನಜುರ್ದಾಹ ಎಂಬ ನ್ಯಾಯಾಧೀಶರ ಎದುರಿಗೆ ಎಳೆದೊಯ್ದ. ಕವಿ ಎಲ್ಲಿದ್ದರೂ ಕವಿಯೇ. ಆಪಾದನೆಗೆ ಗಾಲಿಬರ ಉತ್ತರವು ಕವಿತೆಯಾಗಿ ಹೊರಬಿದ್ದಿತು. ಯಾಕೆ ನೀನು ಅವನ ದುಡ್ಡು ವಾಪಸ್ ಕೊಟ್ಟಿಲ್ಲ ಅಂದರೆ ಹೇಳ್ತಾರೆ, ಕುಡಿಯುತ್ತದೆ ಬಡತನದೊಳು ಉದ್ದರಿ ಮಾಡಿ ಗೊತ್ತಿತ್ತು ಬಿಡುವುದೆಂದಿದು ತೊಂದರೆಗೆ ಈಡು ಮಾಡಿ ಅಂತ ಕಾವ್ಯ ಹೇಳ್ತಾರೆ. ಇದನ್ನು ಕೇಳಿದ ಕಾವ್ಯಪ್ರೇಮಿ ನ್ಯಾಯಾಧೀಶ, ಆ ಜಡ್ಜಾಗಿ ಕೂತಿದ್ದಾನಲ್ಲ ಅವನು ಕಾವ್ಯ ಅಂದರೆ ಆಸೆಯಂತೆ, ತನ್ನ ಬೊಕ್ಕಸದಿಂದ ವಾದಿಗೆ ಅವನ ಹಣ ಕೊಟ್ಟು ಗಾಲಿಬರ ಮಾನ ಕಾಯ್ದಾರಂತೆ. ಇವನು ಅವನ ವಾದಿ ಇದನ್ನೆಲ್ಲ ದುಡ್ಡು ನನ್ನ ದುಡ್ಡು ನನಗೆ ಕೊಡಿಸಿ ಅಂತ ಅವನು ತಮ್ಮ ಜೋಮಿದನ್ನು ಕೊಟ್ಬಿಟ್ಟು ಇವ್ರನ್ನ ಪಾರು ಮಾಡಿಬಿಡ್ತಾರೆ. ಇಂಥದ್ದೆಲ್ಲ ನಡೀತು ಅಂತ. ದಿಲ್ಲಿಯ ದಂಗೆಯ ಕಾಲದಲ್ಲಂತೂ ಗಾಲಿಬರ ಸ್ಥಿತಿ ಶೋಚನೀಯವಾಯಿತು. ಅವರ ಉಪಜೀವನಕ್ಕಾಗಿ ಇದ್ದ ಎರಡೇ ಆದಾಯ ಮೂಲಗಳು ಸರ್ಕಾರದ ಪೆನ್ಷನ್ ಮತ್ತು ಕೋಟೆಯಿಂದ ಬರುತ್ತಿದ್ದ ವೇತನ ಎರಡೂ ಬತ್ತಿ ಹೋದವು. ದಂಗೆಯ ಪರಿಣಾಮ ಇವರ ಮೇಲೂ ಆಂಗ್ಲರ ಸಂಶಯದ ಕರಾಳ ಛಾಯೆ ಬಿದ್ದಿತು. ಆದರೂ ಅವರು ಅದರಿಂದ ಪಾರಾದರು. 3 ವರ್ಷಗಳು ಕಳೆದ ಮೇಲೆ ಅವರು ನಿರಪರಾಧಿಗಳೆಂಬುದು ಸಿದ್ಧವಾಯಿತು. ರಾಮಪುರದ ಸಂಸ್ಥಾನಿಕರ ಮಾನಸಿಕ ವೇತನ, ಮಾನಸಿಕ ಆ್ಯಕ್ಚುಲಿ ಮಾಸಿಕ ಆಗಬೇಕಲ್ಲ, ಮಾನಸಿಕ ವೇತನದಲ್ಲಿ ಎಲ್ಲರೂ ಇದೆ ಆ ಥರ ಪದ. ಮಾಸಿಕ ವೇತನ ಅಂದರೆ ತಿಂಗಳಿಗೊಂದ್ಸಲ, ತಿಂಗಳಿಗೆ 100 ರೂಪಾಯಿ ದೊರೆಯತೊಡಗಿತು. ಸರ್ಕಾರದ ಪಿಂಚಣಿಯು ಪ್ರಾರಂಭವಾಯಿತು. ಅವರಿಗೆ ನೆಮ್ಮದಿ ಬಿಸಿಲು ಕುದುರೆಯಾಗಿಯೇ ಉಳಿಯಿತು. ಇದು ಅವರ ದ್ವಿಪದಿ. ದ್ವಿಪದಿಯಿಂದ 2 ಸಾಲಿನ ಪದ್ಯ ಅಂತ ನಾವು ಕನ್ನಡದಲ್ಲಿ, ಕನ್ನಡ ಛಂದಸ್ಸಿನಲ್ಲಿ ಬಳಸೋ ಪದ. ಅವರು ಅದನ್ನು ಗಜಲ್ ಅಂತ ಕರೀತಾರೆ. ಶಾಂತರಸ ತಂದ್ರಲ್ಲ ಜಾರಿಗೆ ಅದು. ಓಡುತ್ತಿದೆ ಆಯುಷ್ಯದ ಅಶ್ವ ಎಲ್ಲಿ ಹೋಗಿ ನಿಲ್ಲುವುದೋ. ಅಶ್ವ ಅಂದರೆ ಕುದುರೆ. ಕಡಿವಾಣ ಕೈಯೋಳಿಲ್ಲ, ಅಂಕವಣೆಯೋಳಿಲ್ಲ ಕಾಲು. ಅಂಕವಣೆ ಅಂದರೆ ಕಾಲಿಟ್ಕೊಳ್ಳೋಕ್ಕೆ ಅಂತ ಕುದುರೆ ಹತ್ತೋರು ಕಾಲಿಟ್ಕೊಳ್ಳೋಕ್ಕೆ ಏನು ಮಾಡೋದು, ಕುದುರೆ ತುಂಬ ಎತ್ತರ, ಕಾಲನ್ನ ಸಿಕ್ಕಿಸ್ಕೋಬೇಕು, ಚಪ್ಪಲಿ ಒಳಗೆ ಕಾಲು ಸಿಕ್ಕಿಸ್ಕೋತೀವಲ್ಲ, ಅದ್ರ ಕುದುರೆ ಎರಡೂ ಕಡೆ ಹಾಕಿರ್ತಾರೆ. ನೀವು ಸಿನಿಮಾಗಳಲ್ಲಿ ಬೇಕಷ್ಟು ನೋಡಿರ್ಬೋದು. ಸಂಗೊಳ್ಳಿ ರಾಯಣ್ಣ ಸಿನಿಮಾದಲ್ಲಿ ದರ್ಶನ್ ಅದ್ರ ಮೇಲೆ ಕಾಲಿಟ್ಕೊಂಡು ಹತ್ತೋದನ್ನು ತೋರಿಸ್ತಾರೆ. ಅಲ್ಲ, ಆ ದೃಶ್ಯ ನೆನಪಿದೆ ಅಂತ ಹೇಳಿದೆ. ಇನ್ನು ಬೇರೆ ಸಿನಿಮಾದಲ್ಲೂ ಇರ್ಬೋದು. ಕುದುರೆ ನೇರ ಹತ್ತ ಕಾಲ, ಅಂಕಮಣೆ ಅದು. ಕಡಿವಾಣ ಕೈಯೋಳಿಲ್ಲ, ಅಂಕವಣೆಯೋಳಿಲ್ಲ ಕಾಲು, ಒಂದು ಯಾವಾಗ ಬೇಕಾದ್ರೆ ಎತ್ತಾಕ್ಬಿಡುತ್ತೆ ಕುದುರೆ ಅಂತ. ಇಂಥ ಅನಿಶ್ಚಿತೆಯ ಅಸಹಾಯಕತೆಯ ಬದುಕಿನಲ್ಲಿ ನೆಮ್ಮದಿಯ ಮಾತೆತ್ತುವುದು ಮೌಢ್ಯ ಎನಿಸಿತು. ಎಲ್ಲಿ ಹೋಗಲಿ ಕವಿ ಎಂದು ದೊರೆಯಬೇಕಾಗಿದ್ದ ಮಾನ್ಯತೆಯೂ ದೊರೆಯಬಾರದೆ ಇವರಿಗೆ. ಆರಂಭದಲ್ಲಿ ಬೇದಿಲ್ ಕವಿಯನ್ನು ಅನುಕರಿಸಿ ಕ್ಲಿಷ್ಟತೆಗೆ ಆಸ್ಪದವಿತ್ತುದೇ ಅಪರಾಧವಾಯಿತು. ಸರಳವಾಗಿ ಬರೀದೇ ಇದ್ದಿದ್ದೇ ತಪ್ಪಾಗೋಯ್ತು. ಎಲ್ಲರೂ ಇವರ ಗಜಲುಗಳನ್ನು ದ್ವಿಪದಿ ಅಂದರೆ ಗಜಲ್ ಅಂತ ಹೇಳ್ತಾ ಇದ್ದೇನೆ, ಗಜಲುಗಳ ಗೇಲಿ ಮಾಡುವವರೇ. ಅಲ್ಲಲ್ಲಿ ಅಪವಾದಗಳಿದ್ದರೂ ಹೆಚ್ಚಿನವರು ಮೆಚ್ಚದವರೇ. ಮಚ್ಚರಿಗರ ಸಿದ್ಧ ಪುರಾಣಿಕರ ಭಾಷೆ ಇದವರ ತ್ರಿಭುವನ ಮಲ್ಲ ಅನ್ನೋ ಕಾದಂಬರಿಯನ್ನು ನಾನು ಪಾಠ ಮಾಡಿದ್ದೆ ಸೆಕೆಂಡ್ PUCಗೆ ತುಂಬ ವರ್ಷದ ಹಿಂದೆ. ಆದ ನೆನಪಾಗ್ತಾ ಇದೆ ನನಗೀಗ ಇದು ಈ ರೀತಿ ಇದನ್ನು ಹಿಟ್ಟು ಹಿಟ್ಟು ಚೆಲ್ಲಿದಂತೆ ಬೆಳದಿಂಗಳು ತರಸು ಬರೀ ಥರ ಥರ ಈ ಸಿದ್ಧ ಪುರಾಣಿಕ ಬರುತ್ತೆ. ಅಂದರೆ ಬೆಳದಿಂಗಳನ್ನು ಯಾತ್ಯಾತಕ್ಕೂ ಹೋಲಿಸ್ತಿದ್ದಾರೆ, ಹಾಲು ಚೆಲ್ಲಿದಂತೆ ಅಂತೆಲ್ಲ ಬರೆದಿದ್ದಾರೆ. ಅಂಥದ್ರಲ್ಲಿ ಕುವೆಂಪು ಹಾಲು ಚೆಲ್ಲಿದಂತೆ, ಹಿಟ್ಟು ಚೆಲ್ಲಿದಂತೆ ಬೆಳದಿಂಗಳು ಅಂತ ಬರೆದವ್ರು ಇವರೇನೆ. ಅದೇ ಅವರು. ಸೊ ಅವರು ಅವ್ರ ಕಾಲದಲ್ಲಿ ಕೆಲವರು ಮೆಚ್ಚಿದ್ರು, ತುಂಬ ಜನ ಮೆಚ್ಚಿಲ್ಲ. ಮತ್ತು ಹೊಟ್ಟೆ ಕಿಚ್ಚು ಬೇಡ, ಮತ್ಸರ ಮತ್ಸರ ಹೊಟ್ಟೆ ಕಿಚ್ಚು ಬೇರೆ. ಅರ್ಥವಾಗುವುದು ವೀರರ ಕವಿತೆ, ಮೀರರ ಕವಿತೆ, ಅರ್ಥವಾಗುವುದು ಮಿರ್ಜಾರ ಕವಿತೆ. ಇವರಿಗೆ ಅರ್ಥವಾಗಬೇಕು, ಇಲ್ಲವೇ ದೇವರಿಗೆ ಅರ್ಥವಾಗಬೇಕು ಗಾಲಿಬರ ಕವಿತೆ ಅಂತ ತಮಾಷೆ ಮಾಡಾಕ್ಬಿಟ್ರಂತೆ. ಗಾಲಿಬರ ಕವಿತೆ ದೇವ್ರಿಗೆ ಅರ್ಥ ಆದಷ್ಟೇ ಅಂತ. ಈ ಪರಿಹಾಸೋಕ್ತಿ ಅವರ ಕವಿತೆಗಳ ಬಗ್ಗೆ ಅಂದಿನ ಅನೇಕರು ತಳೆದಿದ್ದ ತಪ್ಪು ತಿಳುವಳಿಕೆಗೆ ನಿದರ್ಶನವಾಗಿ ನಿಂತಿದೆ. ಇದಕ್ಕೆ ಉತ್ತರವಾಗಿಯೋ ಏನೋ ಗಾಲಿಬ್ ಸಾರಿದ, ಸುಲಭ ಶೈಲಿಯಲ್ಲಿ ಬರೆಯಿರೆಂದು ಹೇಳುತ್ತಾರೆ. ಬರೆದರೂ ಕಷ್ಟ, ಬರೆಯದಿದ್ದರೂ ಕಷ್ಟ. ರಹಸ್ಯ ರಕ್ಷಣೆ ಮೌನದಿಂದ ದೊರೆವ ಲಾಭ. ಆದುದರಿಂದ ನನ್ನ ಮಾತು ಇವರಿಗೆ ಅರ್ಥವಾಗದಿರುವುದು ಸಂತೋಷವೇ ನನಗೆ. ಇದೊಂದು ಮಾತು. ಬುದ್ಧಿಯು ಎಷ್ಟೇ ಬಲೆ ಬೀಸಲಿ ನನ್ನ ಬರವಣಿಗೆಯ ಅರ್ಥ ಅಲಭ್ಯ. ನೀವೆಷ್ಟಾರು ಬುದ್ಧಿ ಉಪಯೋಗಿಸಿ ಅರ್ಥ ಆಗಲ್ಲ ಕಣ್ರಿ ನಂದು ಅಂತಾನೆ. ನನಗಿಲ್ಲ ಹೊಗಳಿಕೆಯ ಹೆಬ್ಬಯಕೆ, ಪುರಸ್ಕಾರದ ಅಭೀಪ್ಸೆ, ಅಭೀಪ್ಸೆ ಅಂದರೆ ಆಸೆ. ನನ್ನ ಕವಿತೆಗಳಲ್ಲಿ ಅರ್ಥವಿಲ್ಲದಿದ್ದರೂ ಸರಿಯೇ ಅಂತ ಈ ಥರ ಗೋಪಾಲಕೃಷ್ಣ ಅಡಿಗರ ಮಾತು. ಮಾಸ್ತಿಗೆ ಅಡಿಗರಿಗೆ ಕೇಸ್ನಾಗೆ ಗುದಾಗುದಿ ನಡೀತು ನವ್ಯದ ಕಾಲದಲ್ಲಿ. ಆಗಿಂಥ ಮಾತುಗಳೆಲ್ಲ ಬಂದ್ವಿ. ಇಷ್ಟಾದರೂ ಆಗದವರ ಕುಚೇಷ್ಟಗಳು ನಿಲ್ಲಲಿಲ್ಲ. ಅರ್ಥ ಸೌಂದರ್ಯವೇ ಕಾವ್ಯದ ಆತ್ಮ ಎಂದು ಘೋಷಿಸಿದ್ದ. ನಮ್ಮ ಕಾವ್ಯಮೀಮಾಂಸೆ ಮಾತಿದ್ದಾಗಿದೆ ಅಲ್ವಾ, ಕಾವ್ಯದ ಆತ್ಮ ಯಾವುದು ಅಂತ ಹೇಳಿ ನಾವೆಲ್ಲ ಕಾವ್ಯಮೀಮಾಂಸೆಯಲ್ಲಿ ಮಾತಾಡೋದಲ್ಲ. ಅರ್ಥ ಸೌಂದರ್ಯವೇ ಕಾವ್ಯದ ಆತ್ಮ ಎಂದು ಘೋಷಿಸಿದ್ದ ಗಾಲಿಬರ ಗಜಲುಗಳಲ್ಲಿಯೇ ಅರ್ಥವಿಲ್ಲವೆಂದು ವಾದಿಸಿದವರ ವ್ಯರ್ಥಾಲಾಪಗಳಿಗೆ ಈಗ ಬೆಲೆ ಉಳಿದಿಲ್ಲವಾದರೂ ಆಗ ಅವುಗಳಿಂದ ಅವನಿಗಾದ ನೋವು ಅಷ್ಟಿಷ್ಟಲ್ಲ. ನನ್ನ ಕವಿತೆಗಳಲ್ಲಿ ಬರುವ ಶಬ್ದಗಳೆಲ್ಲ ಅರ್ಥ ಭಂಡಾರಗಳೆಂದು ಅರಿಯಿರಿ, ಅದನ್ನು ನಿಘಂಟು ಅಂತ ತಿಳ್ಕೊಂಬಿಡ್ರಿ ಅಂತೆ. ನನ್ನ ಕವಿತೆಗಳಲ್ಲಿ ಬರೋ ಶಬ್ದಗಳನ್ನು ನಿಘಂಟು ಅಂತ ತಿಳ್ಕೊಂಬಿಡಿ, ಪಕ್ಕದಲ್ಲೇ ಅರ್ಥ ಹುಡುಕಿ ನಿಘಂಟು ಓದ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ ಅಂತಲೇ ತಮಾಷೆ ಮಾಡ್ತಾನೆ ಎಂದು ಅವನು ಸಾರಿದರೂ ಇವರ ಕಿರುಕುಳ ತಪ್ಪಲಿಲ್ಲ. ಕೊನೆಯವರೆಗೂ ಇವರ ಕೀಟಲೆ ತಪ್ಪಲಿಲ್ಲ. ಗಣ್ಯ ಕುಟುಂಬದಲ್ಲಿ ಜನಿಸಿ ಚೆಲುವು ಒಲವುಗಳ ಆರಾಧಕನಾಗಿ ಬೆಳೆದು ಜಗದ ಒಳ್ಳೆಯ ವಸ್ತುಗಳಲ್ಲಿ ಅನುರಕ್ತನಾಗಿದ್ದೂ ಉರ್ದು ಕವಿಕುಲ ತಿಲಕನಾಗಿಯೂ ಗಾಲಿಬ್ ಎಲ್ಲ ರಂಗಗಳಲ್ಲಿಯೂ ಪಡೆದುದು ಸೋಲನ್ನೇ, ಗೋಳನ್ನೇ, ಬನ್ನವನ್ನೇ. ಬನ್ನ ಅಂದರೆ ಕಷ್ಟ ಅಂತ. ಮಾನವ ಜೀವನ ಇದಕ್ಕಿಂತ ದುಃಖಕರವಾಗಿರುವುದು ಸಾಧ್ಯವಿಲ್ಲವೇನೋ. ಬಡತನದ ಬೇಗೆಯಲ್ಲಿ ಬೆಂದು, ಸೋಲಿನ ಶೂಲಗಳಿಂದ ನೊಂದು, ಪ್ರತಿಕೂಲ ಪರಿಸ್ಥಿತಿಯ ಪೆಟ್ಟುಗಳನ್ನು ತಿಂದು, ಪ್ರಿಯರಾದವರ ದುರ್ಗತಿಯನ್ನು ದುರ್ಮರಣಗಳನ್ನು ಕಂಡು, ದೇಶಕ್ಕೊದಗಿದ ದುರ್ಘಟನೆಗಳನ್ನು ದುರಂತಗಳನ್ನು ನೋಡಿ ನೋಡಿ ಬಿರುಗಾಳಿಗೆ ಸಿಕ್ಕ ತೆಪ್ಪದಂತೆ ತತ್ತರಿಸಿದರು. ತೆಪ್ಪ ಅಂದರೆ ದೋಣಿ. ತಿರ್ರನೆ ತಿರುಗಿತು ಅವರ ಬಾಳು. ಮುಗಿದುವು ವಿಪತ್ತುಗಳೆಲ್ಲ ಗಾಲಿಬ್, ಈಗ ಆಕಸ್ಮಿಕ ಮರಣವೊಂದು ಉಳಿದಿದೆ ಎಂದವರು ಉದ್ಗರಿಸಬೇಕಾಯಿತು. ಎಲ್ಲವರ ಕವಿತೆ ಸಾಲುಗಳನ್ನೇ ಅಲ್ಲಲ್ಲಲ್ಲಿ ಹಾಕ್ತಾಯಿದ್ದಾರೆ. ಅವರ ಕೊನೆಯ ದಿನಗಳ ಕರುಣ ಕಥೆಯವರ ಈ ಕೆಲವು ಪತ್ರಗಳಲ್ಲಿ ವರ್ಣಿತವಾಗಿದೆ. ಇದು 1867ರಲ್ಲಿ ಬರೆದ ಪತ್ರ. ಇನ್ನೇನು ನಾನು ಇಷ್ಟರಲ್ಲಿಯೇ ಸಾಯಲಿದ್ದೇನೆ, ರೋಗಗಳು ನನ್ನ ಮೇಲೆ ದಾಳಿ ಇಟ್ಟಿವೆ, ನನಗೆ ಎಂದಾದರೂ ನೆನಪಿನ ಶಕ್ತಿ ಇದ್ದಿತೇ ಎಂಬ ಸಂಶಯ ಬರುತ್ತಿದೆ. ಈಚೆಗೆ ಕಿವಿಗಳೂ ಕೇಳುವ ಶಕ್ತಿಯನ್ನು ಕಳೆದುಕೊಂಡಿವೆ. ಒಂದು ತಿಂಗಳಿಂದ ಎಂಥ ದುಸ್ಥಿತಿ ಒದಗಿದೆ ಎಂದರೆ, ನನ್ನನ್ನು ಕಾಣಲು ಬರುವ ಗೆಳೆಯರು ನನ್ನ ಆರೋಗ್ಯವನ್ನು ಉಳಿದು ಇನ್ನೇನನ್ನಾದರೂ ತಿಳಿಯ ಬಯಸಿದರೆ ಅದನ್ನು ಬರೆದೇ ನನಗೆ ತೋರಿಸುತ್ತಿದ್ದಾರೆ. ಕಿವಿ ಕೇಳಲ್ವಲ್ಲ. ನಾನೀಗ ಹೆಚ್ಚು ಕಡಿಮೆ ನಿರಾಹಾರಿ. ಮುಂಜಾನೆ ಒಂದು ತುಂಡು ಕಲ್ಲು ಸಕ್ಕರೆ ಇಲ್ಲವೇ ಬಾದಾಮಿ ಪುಡಿ ಸೇರಿಸಿದ ಪಾನಕವನ್ನು ಸೇವಿಸುತ್ತೇನೆ. ಮಧ್ಯಾಹ್ನದಲ್ಲಿ ಮಾಂಸದ ಗಂಜಿ, ಸಾಯಂಕಾಲ 4 ಕರಿದ ಕಬಾಬುಗಳು, ಏನೋ ಮಾಂಸ ಇರಬೇಕು. ರಾತ್ರಿ ಮಲಗುವಾಗ 5 ತೊಲ ಮದ್ಯದಲ್ಲಿ ಅಷ್ಟೇ ಗುಲಾಬಿ ನೀರು ಸೇರಿಸಿ ಸೇವಿಸುತ್ತೇನೆ. ನಾನು ಜರ್ಜರಿತನಾಗಿದ್ದೇನೆ, ನಾನು ತಿಳಿಗೇಡಿ, ತಪ್ಪುಗಾರ ಅಂತ ಬರ್ಕೊಳ್ತಾರೆ. ಆಗ ಅವರು ಪದೇ ಪದೇ ಹೇಳಿಕೊಳ್ಳುತ್ತಿದ್ದುದು ತಮ್ಮದೇ ಆದ ಈ ದ್ವಿಪದಿಯನ್ನು. ನನ್ನ ಉಸಿರೀಗ ಹಿಡಿದಿದೆ ತನ್ನ ಹಾದಿ ಗೆಳೆಯರೇ, ಈಗ ಅಲ್ಲಾಹನೇ ಅಲ್ಲಾಹ್, ದೇವರೇ ಗತಿ ಅಂತೀವಲ್ಲ ನಾವು, ಆ ಥರ. ಕೊನೆಗೊಮ್ಮೆ ಕರುಣೆ ತೋರಿತು ಮರಣ. 1869ರ ಫೆಬ್ರವರಿ 15ರಂದು ಅವರಿಗಿದ್ದ ಎಲ್ಲ ಮತಗಳ ಸಾವಿರಾರು ಮಿತ್ರರು ಸೇರಿದ್ದರು. ಬೇರೆ ಬೇರೆ ಜಾತಿ ಮತ ಅಂದರೆ ಅವ್ರಿಗೆಲ್ಲ ಜಾತಿಯಲ್ಲೂ ಸ್ನೇಹಿತರಿದ್ದಾರಲ್ಲ, ಅದೇ ಬರೀ ಎಂಥದ್ದು ಈ ಜಾತಿಯವರು ಈ ಪಂಗಡದವರು ಅಂತಲ್ಲ ಅಂತ. ಅವರ ಅಂತ್ಯಯಾತ್ರೆಯಲ್ಲಿ ರಾಂಪುರದಲ್ಲಿ ತಮ್ಮ ಸಮಾಧಿಯಾಗಬೇಕೆಂಬುದು ಅವರ ಅಪೇಕ್ಷೆಯಾಗಿದ್ದಿತಾದರೂ ದಿಲ್ಲಿಯ ವಲಿಶಾಹ್ ನಿಜಾಮುದ್ದೀನರ ಸ್ಮಾರಕದ ಹತ್ತಿರ ಅವರ ಗೋರಿಯಾಯಿತು.
ಇಷ್ಟು ಲೇಖನ. ಮಿಕ್ಕಿದ್ದನ್ನು ನಾನು ಹೇಳಿದ್ದೀನಿ. TF ಹಾದಿಮನಿಯವರು ಇದನ್ನು ಸಂಗ್ರಹಿಸಿದ್ದಾರೆ. ಇದು ನನಗೆ ಫೇಸ್ಬುಕ್ಕಲ್ಲಿ ಲೇಖನ ಸಿಕ್ತು, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಮತ್ತು ಮಿರ್ಜಾ ಗಾಲಿಬನ ಹೆಸರನ್ನು ನಾನು ತುಂಬ ಕೇಳಿದ್ರಿಂದ ಮತ್ತು ಇವರ ಬೇರೆ ಬೇರೆ ಕವಿತೆಗಳ ಬಗ್ಗೆ ನನಗೆ ಬೇರೆ ಕಡೆ ಸಿಗಲಿಲ್ಲ. ಇನ್ನೊಂದು ಇಲ್ಲೇ ತುಂಬ ಬಂತು ಬಿಡಿ, ಆದರೂ ನನಗೆ ಇನ್ನೆಲ್ಲಾರು ಸಾಲಿಡಾಗಿ ಒಂದು ಕವಿತೆ ಸಿಕ್ಕರೆ ಓದೋಣ ಅಂತ ಹೇಳಿ ಅನಿಸಿತ್ತು. ಮಿರ್ಜಾ ಗಾಲಿಬ್ ಅನ್ನೋದು ಇದು ಮಿರ್ಜಾ ಇಸ್ಮಾಯಿಲ್ ಅಂತ ಪಾಠ ಮಾಡಿದ್ದು ನೆನಪಾಗುತ್ತೆ. ಅದೇನೋ ಒಂದು ಗಾಲಿಬ್ ಅಷ್ಟೇ ಅವರ ಹೆಸರು. ದೊಡ್ಡ ಪ್ರಸಿದ್ಧವಾದ ಕವಿಗಳು.